ವಾರ್ಷಿಕ ಸರ್ವಸಾಧಾರಣ ಸಭೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ. Independent sangram news ಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ಧಾರವಾಡ ವಾರ್ಷಿಕ ಸರ್ವಸಾಧಾರಣ ಸಭೆ ಹಾಗೂ ಪ್ರಸ್ತುತ ಸಾಲಿನ ಪ್ರತಿಭಾ ಪುರಸ್ಕಾರ ಸಮಾರಂಭವು ಅಕ್ಟೋಬರ್ ಹನ್ನೆರಡರಂದು ಧಾರವಾಡದ ಲಿಂಗಾಯತ ಭವನದಲ್ಲಿ ಏರ್ಪಡಿಸಲಾಗಿದೆ ಎಂದು ಜಿಲ್ಲಾ ಅಧ್ಯಕ್ಷರಾದ ಪ್ರದೀಪ್ ಪಾಟೀಲ್ ಅವರು ತಿಳಿಸಿದರು. ಸಮಾಜದ ಮಕ್ಕಳಿಗೆ ಇಷ್ಟಲಿಂಗ ಧಾರಣೆ, ಸಹಜ ಶಿವಯೋಗಿ ಧಾರ್ಮಿಕ ಆಚಾರ ವಿಚಾರ ಹಾಗೂ ಬಸವಾದಿ ಶರಣರ ವಚನ ಅಧ್ಯಯನ, ಚಿಂತನ ಮಂಥನ ಮತ್ತು ಎಲ್ಲಾ ದಾರ್ಶನಿಕರ ಮಹಾತ್ಮರ ಸ್ಮರಣೋತ್ಸವ ನಡೆಸುವ ಮೂಲಕ ತಿಳುವಳಿಕೆ ನೀಡುತ್ತಿದೆ. ಯುವಜನರಿಗಾಗಿ ವ್ಯಕ್ತಿತ್ವ ವಿಕಸನ, ಅನುಭವ, ಸಮಾಜದ ಸಂಘಟನೆ ಮಾಡುತ್ತಿದೆ. ಮಹಿಳಾ ಘಟಕದ ವತಿಯಿಂದ ವಿವಿಧ ಶರಣೆಯರ ಸ್ಮರಣೋತ್ಸವ, ವಚನ ನೃತ್ಯ, ವಚನ ಗಾಯನ ಸೇರಿದಂತೆ ಸ್ಪರ್ಧೆಗಳನ್ನು ಆಯೋಜಿಸಿ ಬಹುಮಾನ ನೀಡುವ ಮೂಲಕ ಪ್ರೋತ್ಸಾಹ ನೀಡುತ್ತಿದೆ. ಉನ್ನತ ವ್ಯಾಸಂಗಕ್ಕೆ ಆಗಮಿಸುವ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ವಸತಿ ನಿಲಯಕ್ಕೆ ಜಾಗ ಖರೀದಿಸುವ ಚರ್ಚೆ ನಡೆದಿದೆ ಎಂದರು. ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜಿಲ್ಲಾ ಘಟಕ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗುವುದು. ನಂತರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪ್ರಸ್ತುತ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತಕ್ಕಿಂತ ಅಧಿಕ ಅಂಕ ಪಡೆದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಏರ್ಪಡಿಸಲಾಗುವುದು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶಾಲಾ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಾದ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ, ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಾದ ಡಾಕ್ಟರ್ ರುದ್ರೇಶ್ ಎಸ್ ಗಾಳಿ, ಅಧ್ಯಕ್ಷತೆಯನ್ನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಪ್ರದೀಪ್ ಎಂ ಪಾಟೀಲ್ ಅಧ್ಯಕ್ಷತೆಯನ್ನು ವಹಿಸುವವರು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಶಿವಶರಣ ಕಳಬರ್ಸೆಟ್ಟರ್, ಸಿ ವಿ ಸೌಡಿ, ಚಂದ್ರಶೇಖರ್ ಮನಗುಂಡಿ, ಶಂಕರ್ ಕುಂಬಿ, ಪಾರ್ವತಿ ಹಾಳಬಾವಿ, ಪ್ರತಿಭಾ ಬಾವಿಕಟ್ಟಿ, ಪ್ರಕಾಶ್ ಬಾವಿಕಟ್ಟಿ, ಡಾಕ್ಟರ್ ಸುವರ್ಣ ಬಿರಾದಾರ್, ಎಸ್ ಎಸ್ ನಿಡವಣಿ ಸೇರಿದಂತೆ ಅನೇಕರು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಮಹಾಸಭಾ ಜಿಲ್ಲಾ ಘಟಕ ಧಾರವಾಡ ಇದರ ಸರ್ವಸಾಧಾರಣ ಸಭೆ ಹಾಗೂ ಪ್ರಸ್ತುತ ಸಾಲಿನ ಪ್ರತಿಭಾ ಪುರಸ್ಕಾರ ಸಮಾರಂಭವು ಅಕ್ಟೋಬರ್ ಹನ್ನೆರಡರಂದು ಲಿಂಗಾಯತ್ ಭವನದಲ್ಲಿ ಏರ್ಪಡಿಸಲಾಗಿದೆ. ಹಾನಗಲ್ ವಿರಕ್ತ ಮಠದ ಪರಮ ಪೂಜ್ಯ ಮಹಾತಪಸ್ವಿ ಶ್ರೀ ಕುಮಾರ ಶಿವಯೋಗಿ ಸ್ವಾಮೀಜಿಯವರು ಸಂಸ್ಥಾಪಿಸಿದ ಹಾಗೂ ಪ್ರಥಮ ಸಂಸ್ಥಾಪಕ ಅಧ್ಯಕ್ಷರಾದ ತ್ಯಾಗವೀರ ಸಿರಸಂಗಿ ಲಿಂಗರಾಜ್ ದೇಸಾಯಿ ಅವರ ಮಾರ್ಗದರ್ಶನದಲ್ಲಿ ಸಮಾಜದ ಪ್ರಾತಸ್ಮರಣೀಯರಾದ ಅರಟಾಳ್ ರುದ್ರಗೌಡರು, ವಾರದ ಮಲ್ಲಪ್ಪನವರು, ಸರ್ ಸಿದ್ದಪ್ಪ ಕಂಬಳಿಯವರು, ಆರ್ ಮಾಮ್ಲೆ ದೇಸಾಯಿ ಅವರು, ಎಸ್ ಎಸ್ ಬಸವನಾಳ್, ಶಾಂತಿವೀರಪ್ಪ ಮೆಣಸಿನಕಾಯಿ, ಪೂಜ್ಯ ಬಂತನಾಳ್ ಶಿವಯೋಗಿಗಳು, ಪೂಜ್ಯ ಫಗು ಹಳಕಟ್ಟಿ. ಹಾ ಸರ್, ದಿನಾಂಕ ಹನ್ನೆರಡು ಹತ್ತು ಇಪ್ಪತ್ತೈದರಂದು ರವಿವಾರ ಹತ್ತು ಹತ್ತು ಮೂವತ್ತಕ್ಕೆ ಜಿಲ್ಲಾ ಘಟಕದ ಸರ್ವಸಾಧಾರಣ ಸಭೆ ಜರುಗುವುದು. ನಂತರ ಒಂದು ಗಂಟೆಗೆ ಪ್ರಸ್ತುತ ಸಾಲಿನ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಪರೀಕ್ಷೆಯಲ್ಲಿ ಪಾಸಾದ ಶೇಕಡಾ ತೊಂಬತ್ತಕ್ಕಿಂತ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶಾಲಾ ಶಿಕ್ಷಣ ಇಲಾಖೆಯ ಅಪರ ಕಾರ್ಯದರ್ಶಿ ಶ್ರೀ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ ಅವರು ಮತ್ತು ಮುಖ್ಯ ಅತಿಥಿಯಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಾದ ರುದ್ರೇಶ್ ಗಾಳಿಯವರು ಅಧ್ಯಕ್ಷತೆಯನ್ನು ಜಿಲ್ಲಾ ಘಟಕದ ಅಧ್ಯಕ್ಷರಾದ ನಾನು ವಹಿಸಿರುತ್ತೇನೆ. ಅದಕ್ಕೆ ತಾ ಅವತ್ತು ತಾವು ಬಂದು ಇದೆಲ್ಲ ನಮ್ಗೆ ಇದು ಮಾಡ್ಬೇಕಂತ ಪ್ರಚಾರ ಕೊಡ್ಬೇಕು. ಪ್ರಾಧಿಕಾರದೊಟ್ಟಿಗೆ ಮಾತಾಡಿದೀವಿ. ಒಂದು ನಾಲ್ಕು ಕಡೆ ಜಾಗ ತೋರ್ಸ್ಯಾರ ಅವ್ರು. ನಾಲ್ಕು ಕಡೆ ನಾವು ಪೇಪರ್ ಅನೌನ್ಸ್ಮೆಂಟ್ ಕೊಡ್ತೀವಿ, ಆ ನಾಲ್ಕರಾಗ ನೀವು ಎದನ್ನು ಸೆಲೆಕ್ಟ್ ಮಾಡ್ತೀರಿ ಅದನ್ನ ನಿಮ್ಗೆ ಕೊಡ್ತೇವೆ ಅಂತ ಹೇಳ್ಯಾರ.
ಧಾರವಾಡ ಸುತ್ತಮುತ್ತ, ಧಾರವಾಡ ಲಿಮಿಟ್, ಧಾರವಾಡದಾಗ ಹುಬ್ಳಿ ಅಲ್ಲ, ಧಾರವಾಡ ಸುತ್ತಮುತ್ತ. ಪ್ರಾಧಿಕಾರದಾಗ ಇರೋದು ಮ್ಯಾಕ್ಸಿಮಮ್ ಹದಿನೈದರಿಂದ ಹದಿನಾರು ಹದಿನೇಳು ಗುಂಟೆ, ಅದಕ್ಕಿಂತ ಹೆಚ್ಚಿಗೆ ಸಿ ಎಲ್ ಲ್ಯಾಂಡ್ ಇರೋದಿಲ್ಲ. ಅಷ್ಟರೊಳಗೆ ನಾವು ಎಷ್ಟು ಸಾಧ್ಯ ಆಕೈತೆ ಅಷ್ಟು ಮಾಡ್ತೇವೆ. ಅದಕ್ಕೆ ಹೆಚ್ಚಿಗೆ ಸಿ ಎಲ್ ಲ್ಯಾಂಡ್ ಇರೋದಿಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ಒಂದು ಹದಿನೈದು ಹದಿನಾರು ಗುಂಟೆ ಸಿಗ್ತದೆ ನಿಮ್ಗೆ, ಅಗದಿ ದೊಡ್ಡ ಲೇಔಟ್ ಇದ್ರೆ. ಅದ್ರೊಳಗೆ ಅವ್ರು ಎಷ್ಟು ನಾವು ಮ್ಯಾಕ್ಸಿಮಮ್ ಹದಿನೈದು ಹದಿನಾರು ಗುಂಟೆದು ನಾವು ಅಪ್ಲೈ ಮಾಡತ್ತೇವೆ. ಹದಿನೈದು ಹದಿನಾರು ಗುಂಟೆದು ಅದ್ರೊಳಗೆ ಜಾಗ ಹದಿನೈದು ಹದಿನಾರು ಗುಂಟೆ ಸಿಕ್ಕರೆ ಎಷ್ಟು ಸಾಧ್ಯ ಐತೆ ಅಷ್ಟು ನಾವು ಮೊದ್ಲು ಈ ಫಸ್ಟ್ ಇದು ಇದು ಸ್ಟಾರ್ಟ್ ಮಾಡ್ತೇವೆ. ಈ ಕಾರ್ಯಾಗಾರದಿಂದ ಸಾವಯವ ಕೃಷಿ ಬಗ್ಗೆ ಒಂದು ದಿವಸ ಇದು ಇಡುತ್ತೇವೆ. ಸಾವಯವ ಕೃಷಿ ಬಗ್ಗೆ ಎಲ್ಲ ಹಂತ ಹಂತವಾಗಿ ಎಲ್ಲ ಒಂದು ಕಾರ್ಯಕ್ರಮ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಕಾವಲ್ಲ ಅದನ್ನು ಅದೇ ಸಾವಯವ ಕೃಷಿ ಹೇಳಿದ್ರು ರೈತರ ಬಗ್ಗೆ, ಸಾವಯವ ಕೃಷಿ ಬಗ್ಗೆ ಒಂದು ನಮ್ಮದು ಸ್ವಲ್ಪ ಏನು ಪ್ರತಿ ವರ್ಷ ಬೆಂಗಳೂರು ಮಹಾಸಭಾದಿಂದ ಕರೀತಿದ್ದಾರೆ ಅವರು ಇದನ್ನು, ಅವ್ರು ಆನ್ಲೈನ್ ಕರೀತಿದ್ದಾರೆ. ಈ ಸಲ ಏನು ಮಾಡಿದ್ರೆ, ಇಲ್ಲ ನಮ್ಗೆ ಮಾಡೋಕ್ಕಾಗೋದಿಲ್ಲ, ನಿಮ್ಮ ಜಿಲ್ಲಾದವ್ರು ನೀವೇ ಮಾಡ್ಕೋರಿ ಅಂತ. ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ನಾವು ಜಿಲ್ಲಾ ಅಂದ್ಕೊಳ್ಳಿ ನಾವು ಇಲ್ಲಿ ಅಪ್ಲಿಕೇಶನ್ ಇಲ್ಲೇ ಬಂದು ತೊಗೋಬೇಕಲ್ಲ, ಅದಕ್ಕೆ ಒಂದು ಐವತ್ತು ಮಂದಿ ಬಂದಾರ, ಮಂದಿ ಭಾಳ ಅದಾರ ಬಿಡ್ರಿ.
ಚಟುವಟಿಕೆಗಳು ಕಡಿಮೆ ಆಗುತ್ತಾವ.
ಇಲ್ಲ ನಾವು ನೋಡ್ರಿ, ಕೋರ್ಟ್ ಬಂತು, ಕೋರ್ಟ್ ಮುಗ್ದ ಮಾರ್ಚ್ ಒಂದಕ್ಕೆ ನಾವು ಚಾರ್ಜ್ ತೊಗೊಂಡಿವಿ.
ಅಲ್ರಿ.
ಚಾರ್ಜ್ ತೊಗೊಂಡ ಮ್ಯಾಗ ನಾವು ಇಲ್ಲಿ ಎಲ್ಲ ಹೊಂದ್ಕೋಬೇಕು. ಆಮ್ಯಾಗ ಇದು ಬಂತು ಅಳವ ಪತ್ರಿಕೆ, ಇದು ಅವನ್ನೆಲ್ಲ ಮುಗಿಸಿ ಇನ್ನು ಚಾಲೂ ಮಾಡಿದ್ವಿ. ಜಿ ಬಿ ಮುಗಿತಾ ಇನ್ನು ನಮ್ಮ ಚಟುವಟಿಕೆಗಳನ್ನು ಹಾಕೋತೇವೆ.
ನಮ್ಮ ಸಮಾಜದಿಂದ ಮಹಿಳೆಯರು ರಾಮ ಸಂಜೆ ಅಂತ ಮಾಡಿದ್ದಾರೆ ಕಾರ್ಯಕ್ರಮ.
ಎರಡು ಮೂರು ಕಾರ್ಯಕ್ರಮ ಆಗ್ಯಾವ್ರಿ, ಸಣ್ಣ ಆಗ್ಯಾವ.
ಸಮಾಜಕ್ಕೆ ಉಪಯೋಗ ಆಗುವಂಥವು, ಸಮಾಜಕ್ಕಾಗಿ ಇದು ಸಂಸ್ಥೆ ಇರೋದ್ರಿಂದ ಸಮಾಜದ ಬಡ ಮಕ್ಕಳಿಗೆ ಹಾಸ್ಟೆಲು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಾವು ಕೋಚಿಂಗ್ ಕ್ಲಾಸ್ ಟೆಂಪ್ರರಿ ತಿಂಗಳದ್ದು ಶಿಬಿರ ಅಂತ ಹೇಳಿ ಮಾಡಿ I A S I P S ವಿದ್ಯಾರ್ಥಿಗಳಿಗೆ ಉಪನ್ಯಾಸಕರ ಕಾರ್ಯಕ್ರಮ ಮಾಡೋದು, ಹೀಗೆ ಹಂತ ಹಂತವಾಗಿ ಕಾರ್ಯ ಚಟುವಟಿಕೆಗಳನ್ನು ಮಾಡ್ಕೊಳ್ಳಿಕ್ಕೆ ನಾವು ಒಂದು ಯೋಜನೆಯನ್ನು ಹಾಕ್ಕೊಂಡಿವಿ. ಉಚಿತವಾಗಿ ಕೊಟ್ಟು ಇದು ಬಸವ ಕೇಂದ್ರಕ್ಕೆ ಹೊಂದ್ಕೊಂಡ ನಮ್ಮ ಒಂದು ಅಂಗ ಸಂಸ್ಥೆ ಅದು. ಅಲ್ಲಿ ಬಸವ ಸಂಸ್ಥೆಯಿಂದ ನಮ್ಮ ಬಸವ ಕೇಂದ್ರದಿಂದಲೂ ಬಸವಣ್ಣವರು ಸಾಕಷ್ಟು ಕೆಲಸ ಮಾಡ್ತಾರೆ. ಅವರಿಗೆ ಒಂದು ಕಚೇರಿ ಬೇಕಾಗಿತ್ತು. ಅವ್ರು ಅಲ್ಲಿ ಇರಲಿ, ಇರು ಬೇಡಪ್ಪ, ಇದ್ರ ಕಟ್ಟಡ ಕಟ್ಟೋ ಮುಂದೆ ಅಲ್ಲಿ ಮಹಾನುಭಾವರು ಎರಡು ಲಕ್ಷ ರೂಪಾಯಿ ನಮಗೆ ಆಗಿನ ಕಾಲದಾಗ ಒಂದು ಇಪ್ಪತ್ತು ವರ್ಷದ ಹಿಂದೆ ಎರಡು ಲಕ್ಷ ರೂಪಾಯಿ ಕೊಟ್ಟರು.
ಎರಡು ಲಕ್ಷ ರೂಪಾಯಿ ಕೊಟ್ಟು.
ಅವರು ಆವಾಗ ಹೇಳಿದ್ರು ಹಿರಿಯರು, ನಮ್ಗೆ ಬಸವ ಕೇಂದ್ರಕ್ಕೆ ಒಂದು ರೂಮ್ ಕೊಡ್ರಿ ಒಂದು, ಅದು ಆ ಪ್ರಕಾರ ಅವರಿಗೆ ಒಂದು ರೂಮ್ ಕೊಟ್ಟಿವಿ. ಮತ್ತು ನಮ್ಮ ಏನೇನು ಸಾಧ್ಯತೆ ಸಮಾಜದ ಇದ್ರ ಒಳಪಂಗಡ ಅಂತೇನು ಲೆಕ್ಕ ಮಾಡೋಂಗಿಲ್ಲ. ನಮ್ಮ ಸುಮಾರು ಅರವತ್ತು ಅರವತ್ತು ಅರವತ್ತೈದು ಒಳಪಂಗಡ ಅದಾವು. ಆ ಒಳಪಂಗಡದವ್ರು ಯಾರ ಬಂದ್ರು ಅವರಿಗೆ ಅವ್ರನ್ನೆಲ್ಲರನ್ನೂ ಒಂದುಗೂಡಿಸಿ ಸಂಘಟನೆ ಮುಖ್ಯ. ಆಮೇಲೆ ರಕ್ತ ಸಂಬಂಧ ಬೆಳೆಸುವಂಥ ಒಂದು ಯೋಜನೆ, ಮದುವೆ ಮಾಡಿ ಒಬ್ರಿಗೊಬ್ಬರು ಪರಸ್ಪರ ಸಹಾಯ ಸಹಕಾರ ಪ್ರೀತಿ ವಿಶ್ವಾಸ, ಸಮಾಜದೊಳಗೆ ನಮ್ಮದೇ ಆದ ಒಂದು ವಿಶಿಷ್ಟತೆಯನ್ನು ಸಮಾಜಕ್ಕೆ ತೋರಿಸ್ಬೇಕು, ನಮ್ಮ ಸಂಘಟನೆಯನ್ನು ತೋರಿಸ್ಬೇಕು ಅನ್ನುವಂಥ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡ ಈ ಸಮಾಜದ ಋಣ ಮುಟ್ಸೋಕೆ ನಾವೆಲ್ಲ ಪದಾಧಿಕಾರಿಗಳು ಮೂವತ್ತೊಂದು ಮಂದಿ ಆರಿಸಿ ಬಂದವರು ಎಲ್ಲರೂ ಒಂದು ದೃಢ ಸಂಕಲ್ಪ ಪ್ರಮಾಣ ಮಾಡಿದ್ರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.